Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬ್ರೆಡ್ ಕೇಸರಿ ಬಾತು ಅಥವಾ bread halwa ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಐದಾರು ಪೀಸಷ್ಟು ಬ್ರೆಡ್ಡನ್ನು ತಗೊಳ್ಳೋಣ. ಒಂದೆರಡು ಲವಂಗ, ಏಲಕ್ಕಿ ಪುಡಿ, ತುಪ್ಪ ಒಂದೆರಡು ಸ್ಪೂನಷ್ಟು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಒಂದು ಅರ್ಧ ಬೌಲು, ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ತಗೊಳ್ಳೋಣ. ನಂತರ ಬ್ರೆಡ್ಡಲ್ಲಿರೋ ಸೈಡಲ್ಲಿರೋಂಥ ಭಾಗನ ಕಟ್ ಮಾಡಿ ಇಡೋಣ ಸೈಡ್ಗೆ, ಬ್ಲ್ಯಾಕ್ ಆಗಿರೋಂಥ ಭಾಗನ. ತುಂಬಾ ಈಸಿಯಾಗಿರುತ್ತೆ ಸ್ವೀಟು, ತುಂಬಾ ಬೇಗನೂ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಈ ಥರ. ನೋಡಿ, ಎಲ್ಲ ಬ್ರೆಡ್ದನ್ನು ಈ ಥರ ಸೈಡನ್ನು ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಈಗ ಒಂದು ಬಾಣಲಿಲಿ ಎಣ್ಣೆನ ಬಿಸಿ ಮಾಡೋದಕ್ಕೆ ಸ್ಟವ್ ಮೇಲಿಡಿ. ನಂತರ ಎಣ್ಣೆ ಬಿಸಿ ಆದ ನಂತರ ಬ್ರೆಡ್ ಸ್ಲೈಸ್ಗಳನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಡಿಶ್ಶು, ತುಂಬಾ ಟೇಸ್ಟಿಯಾಗಿರುತ್ತೆ. ಬ್ರೆಡ್ಡು ನಿಮಗೆ ಮಿಕ್ಕಿದ್ರೆ ಮನೇಲಿ ಈ ಥರ ಸ್ವೀಟನ್ನು ಮಾಡ್ಕೋಬೋದು. ನೋಡಿ, ಎಣ್ಣೆ ಕಾದಿದ್ರೆ ಬ್ರೆಡ್ ಸ್ಲೈಸ್ಗಳನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು, ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಬ್ರೆಡ್ ಪೀಸ್ಗಳನ್ನು ಹಾಕಿ ಎಣ್ಣೆನ ಸೋರ್ಸ್ಕೊಂಬಿಡೋಣ. ನೋಡಿ, ಈ ಥರ ಎಲ್ಲ ಬ್ರೆಡ್ಡುಗಳನ್ನು ಎಣ್ಣೆಲಿ ಫ್ರೈ ಮಾಡ್ಕೊಂಡ ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಡಿ. ಸ್ಟವನ್ನು ಹಚ್ಚಿ ನಂತರ ಅದಕ್ಕೆ ಒಂದು ಬೌಲಷ್ಟು, ಮುಕ್ಕಾಲು ಬೌಲಷ್ಟು ಸಕ್ಕರೆನ ತಗೊಂಡಿರ್ತೀವಲ್ಲ, ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ಬೌಲಷ್ಟು ನೀರನ್ನು ಹಾಕಿ, ಮತ್ತು ಒಂದು ಕಾಲು ಬೌಲಷ್ಟು ನೀರು ಹಾಕಿ, ಒಂದು ಕಾಲು ಬೌಲಷ್ಟು ನೀರನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕುದ್ದ ನಂತರ ಲವಂಗ ಒಂದೆರಡು ಲವಂಗನ ಹಾಕೋಣ. ನಂತರ ಏಲಕ್ಕಿ ಪೌಡರನ್ನು ಮಿಕ್ಸ್ ಮಾಡಿ ಅದಕ್ಕೆ. ಅದು ಚೆನ್ನಾಗಿ ಕುದ್ದ ನಂತರ ಬ್ರೆಡ್ಡನ್ನ ನಾವು ಎಣ್ಣೆಗೆ ಹಾಕಿರ್ತೀವಲ್ಲ, ಆ ಸ್ಲೈಸ್ಗಳನ್ನು ನೀವು ಆ ಸಕ್ಕರೆ ಪಾಕಕ್ಕೆ ಹಾಕಿ, ಇಲ್ಲಾಂದರೆ ನೀವು ಬ್ರೆಡ್ ಪುಡಿ ಮಾಡಿ ಬೇಕಾದರೂ ಪಾಕಕ್ಕೆ ಹಾಕೋಬೋದು, ಇಲ್ಲಾಂದರೆ ಬ್ರೆಡ್ ಸ್ಲೈಸ್ಗಳನ್ನ ಹಾಗೇ ಪಾಕಕ್ಕೆ ಹಾಕೋಬೋದು. ಪಾಕ ಅಂದರೆ ಏನು ಎಳೆ ಪಾಕ ಏನು ಬರೋಂಗಿಲ್ಲ, ನೀ ಸಕ್ಕರೆ ಕುದ್ದಿದ್ರೆ ಸಾಕಷ್ಟೇ. ನೋಡಿ, ಈ ಥರ ಎಲ್ಲದನ್ನು ಡಿಪ್ ಮಾಡಿ ಅದರೊಳಗಡೆ. ಮತ್ತು ಸ್ಟೌವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬ್ರೆಡ್ಡನ್ನು ಅಲ್ಲೇ ಎಲ್ಲದನ್ನು ಪೀಸ್ ಮಾಡ್ಕೊಬೋದು ಈ ಥರ. ಇಲ್ಲ ನಾನು ಹೇಳಿದ್ನಲ್ಲ, ಬ್ರೆಡ್ ಪೀಸ್ಗಳನ್ನ ಮಾಡ್ಕೊಂಡು ಸ್ವಲ್ಪ ಉಡಿ ಉಡಿ ಥರ ಮಾಡ್ಕೊಂಡು ಬೇಕಾದರೆ ನೀವು ಸಕ್ಕರೆ ಪಾಕಕ್ಕೆ ಹಾಕೋಬೋದು.
ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ನೋಡಿ ಈ ಹದಕ್ಕೆ ಬರುತ್ತೆ. ನೀವು ಬ್ರೆಡ್ ಬ್ರೆಡ್ ಕೇಸರಿ ಬಾತ್ ಅಂತಲೂ ಕರಿಬೋದು, ಇಲ್ಲಾಂದರೆ bread halwa ಅಂತನಾದರೂ ಕರಿಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ಇಷ್ಟ ಆಗುತ್ತೆ ಇದು. ನಂತರ ಒಂದು ಪಾತ್ರೆಗೆ ತುಪ್ಪ ಹಾಕಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದನ್ನು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಎಲ್ಲ ಕಟ್ ಮಾಡ್ಕೊಂಡಿರೋದು ಯಾವುದಾದ್ರೂ ಸರಿ ಸ್ವಲ್ಪ ಫ್ರೈ ಮಾಡಿ ನೀವು ಬ್ರೆಡ್ ಹಲ್ವಾಕ್ಕೆ ಅಥವಾ ಬ್ರೆಡ್ ಕೇಸರಿ ಬಾತ್ ಹಾಕ್ಬಿಟ್ರೆ ನಿಮ್ಮ ಬ್ರೆಡ್ ಕೇಸರಿ ಬಾತು ತಯಾರಾಯಿತು. ಈಸಿ ಸ್ವೀಟ್ ರೆಶಿ ರೆಸಿಪಿ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆ ಒಂದ್ಸಲ ಅಂತೂ ಟ್ರೈ ಮಾಡಲೇಬೇಕು. ನೀವು ಸ್ವೀಟ್ ಬೇಕಾದರೆ ಸ್ವಲ್ಪ ಕಡಿಮೆನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ನಿಮಗೆ ಎಷ್ಟು ಬೇಕು ಗೊತ್ತಾಗುತ್ತಲ್ಲ ಬ್ರೆಡ್ಡಿಗೆ ಅಷ್ಟು ಹಾಕೋಬೋದು. ನಾನು ಇಷ್ಟು ಅಳತೆಗೆ ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಬ್ರೆಡ್ ಕೇಸರಿ ಬಾತು ರೆಡಿ ಆಯಿತು. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಟ್ರೆ ರುಚಿ ರುಚಿಯಾದ ಡಿಲೀಷಿಯಸ್ ಬ್ರೆಡ್ ಕೇಸರಿ ಬಾತ್ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.